ಸಮಸ್ತ ಬಸ್ ಭಕ್ತಾದಿಗಳಿಗೆ ಪ್ರೀತಿಯ ಜೂನಿಯರ್ ಶಂಕರ್ನಾಗ್ರವರ ನಮನಗಳು. ದಕ್ಷಿಣ ಕಾಶಿ ಶ್ರೀ ತೇರುಮಲೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ, ಅಂದರೆ ಈ ದಿನ ನಾಲ್ಕನೇ ದಿನದ ಒಂದು ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ರಾಜ್ಯದ ಹಲವಾರು ಕಡೆಗಳಿಂದ, ಅಂದರೆ ವಿವಿಧ ರಾಜ್ಯದ ಕಡೆಯಿಂದಲೂ ಸಹ ಈ ಒಂದು ಜಾತ್ರೆಗೆ ಬರ್ತಾರೆ. ನೀವು ಬನ್ನಿ, ನಿಮ್ಮೆಲ್ಲರ ಸ್ನೇಹಿತರನ್ನು ಕರೆತನ್ನಿ. ಈ ಒಂದು ಸ್ವಾಮಿಯ ಶ್ರೀ ದಕ್ಷಿಣ ಕಾಶಿ ತಿರುಮಲೇಶ್ವರ ಸ್ವಾಮಿಯ ಕೃಪೆಗೆ ತಾವೆಲ್ಲರೂ ಸಹ ಪಾತ್ರರಾಗಿ. ಈ ಒಂದು ವಿಡಿಯೋಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಾ, ನಾನು ಹಾಕ್ತಾ ಇದ್ದೀನಿ. ಈಗಾಗಲೇ ಏಳ್ನೂರ ಐವತ್ತಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿದ್ರ. ಇದೇ ರೀತಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಟ್ಟರೆ ಈ SHANKARNAG D S T ವಿನ ಇನ್ನೂ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಮಗೆ ಸಾಧ್ಯವಾಗುತ್ತೆ. ದಯಮಾಡಿ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸದಾಕಾಲ ಇರಲಿ. ನಾನು ನಿಮ್ಮ ಹಿರಿಯನ ಜೋನ ಶಂಕರ್ನಾಗ್, ದೇವು ಶಂಕರ್ನಾಗ್ ಹಿರಿಯರು ಅಭಿಮಾನಿಗಳ. ಇದು ದಕ್ಷಿಣ ಕಾಶಿ ಶ್ರೀ ತಿರುಮಲೇಶ್ವರ ಸ್ವಾಮಿಯ ಒಂದು ಜಾತ್ರೆ. ಮೂರನೇ ತಾರೀಕು ಬ್ರಹ್ಮ ರಥೋತ್ಸವ ಇದೆ. ಐದನೇ ತಾರೀಕು ಕರ್ಪೂರದ ಆರತಿ ಇದೆ. ಏಳನೇ ತಾರೀಕು ಕಂಕಣ ವಿಸರ್ಜನೆ ಇದೆ. ಇದು ಎಲ್ಲಿದೆ ಅಂತ ಕೇಳ್ತಾ ಇದ್ರ, ಕನ್ನಡ ನಾಡಿನ ಕಂಡು ಮೆಟ್ಟಿದ ನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಹಿರಿಯೂರು ತಾಲೂಕಿನಲ್ಲಿ ಹಿರಿಯೂರು ಟೌನಲ್ಲಿರ್ತಕ್ಕಂಥ ಐತಿಹಾಸಿಕ ಒಂದು ದೇವಸ್ಥಾನ ಇದೆ. ಬನ್ನಿ, ಈ ಒಂದು ಸುಂದರವಾದ ದೇವಸ್ಥಾನದಲ್ಲಿ ಸುಂದರವಾದಂಥ ಒಂದು ಜಾತ್ರೆ ನಡೀತಾ ಇದೆ. ವಿಜೃಂಭಣೆಯಿಂದ ನಾವೆಲ್ಲರೂ ಬಂದು ಈ ಸ್ವಾಮಿಯ ಕೃಪೆಗೆ ಪಾತ್ರರಾದರೆ ತುಂಬ ಖುಷಿಯಾಗುತ್ತೆ. ಅಷ್ಟೂ ಅಲ್ಲದೆ ಮುಂದಿನ ದಿನಗಳಲ್ಲಿ ಶಿವರಾತ್ರಿ ಒಂದು ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ನಿಮ್ಮ ಊರುಗಳಲ್ಲಿ ಯಾವುದೇ ಒಂದು ಶುಭ ಸಮಾರಂಭಗಳಿದ್ದರೆ ಸಂಪರ್ಕಿಸಿ. ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ Hiriyur brothers Kannada karaoke orchestra ಹಾಗೂ Guru Shankarnag digital photo studio Hiriyur ಹಾಗೂ Shri Balakrishna Swamy sound and lightings. ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸದಾಕಾಲ ಹೀಗೆ ಇರಲಿ. ಇವತ್ತು ಸಂಜೆ ನಿಮಗೆ ಮತ್ತೆ ಲೈವ್ ತೋರಿಸ್ತೀನಿ ಶ್ರೀ ಸ್ವಾಮಿಯ ಒಂದು, ಅಂದರೆ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮಲ್ಲಿ ಈ ಸ್ವಾಮಿ ಉತ್ಸವ ಹೋಗುತ್ತೆ. ಬೆಳಗ್ಗೆ ಟೈಮಲ್ಲಿ ಮಾತ್ರ ಒಂಬತ್ತರಿಂದ ಒಂಬತ್ತುವರೆ ಒಳಗೆ ಸ್ವಾಮಿ ಮಂಟಪದಲ್ಲೇ ಮೆರವಣಿಗೆ ಹೋಗುತ್ತೆ. ಮತ್ತು ಸಂಜೆಯಿಂದ ಸಂಜೆ ಏಳುವರೆಯಿಂದ ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ಸ್ವಾಮಿ ವಿವಿಧ ವಾಹನಗಳಲ್ಲಿ ಈ ಸ್ವಾಮಿ ಮೆರವಣಿಗೆ ಹೋಗುತ್ತೆ. ಇದು ಮುಂಚೆಯಿಂದಲೂ ನಡೆದು ಬಂದಂಥ ಒಂದು ಸಾಂಸ್ಕೃತಿಕ ಒಂದು ದೈವಿಕ ಒಂದು ಈ ಒಂದು ಜಾತ್ರೆ ಸಮಾರಂಭ. ನೋಡ್ತಾ ಇದ್ರ ಆ ಸ್ವಾಮಿ ಆಶೀರ್ವಾದ ನಿಮಗೆಲ್ರಿಗೂ ಸಹ ಸಿಗಲಿ ಅಂತ ಹೇಳ್ಕೊತ ಇನ್ನು ಮುಂದೆ ಇದೇ ರೀತಿ ತೋರಿಸ್ತಾ ಇದ್ದಾನೆ. ಇವತ್ತು ಸಂಜೆ ಅಥವಾ ಇವತ್ತು ಬೆಳಗ್ಗಿನಿಂದಲೇ ನಿಮಗೆ ತೋರಿಸ್ತೀನಿ ಲೈವಲ್ಲಿ ನೋಡಿ. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ.